ಕರೆಸಿದನು ಧೀವರನನಯ್ಯಂಗರಸಿಯಾಗಲಿ ನಿನ್ನ ಮಗಳೆನಲರಸಿಯಾದರೆ ಮಗಳ ಮಕ್ಕಳು ರಾಜ್ಯವಾಳುವರೇ. ಅರಿದು ಸಲಿಸುವಡಿದನು ನೀ ಬರಿಯರಸುತನ ನಮಗೆ ಕೆನಲು ಧೀವರನ ಮಾತಿಂಗೀತನೆಂದನು ರಾಯ ಕೇಳೆಂದ. ಯೋಜನಗಂಧಿಯ ಸಾಕು ತಂದೆಯಾದ ಧೀವರ ಅಥವಾ ಬೆಸ್ತನನ್ನು ಕರೆಸಿ, ನಿನ್ನ ಮಗಳು ನನ್ನ ತಂದೆಯ ರಾಣಿಯಾಗಲಿ ಎಂದನು. ಅವಳು ನಿನ್ನ ತಂದೆಯನ್ನು ಮದುವೆಯಾದರೆ ನನ್ನ ಮಗಳ ಮಕ್ಕಳು ರಾಜ್ಯವಾಳುವರೇ? ನನ್ನ ಮಗಳ ಮಕ್ಕಳಿಗೆ ರಾಜತ್ವವನ್ನು ಕೊಡುವುದಾದರೆ ನೀನು ಹೇಳಿದ ಹಾಗೆ ಆಗಲಿ, ಇಲ್ಲದಿದ್ದರೆ ಅಧಿಕಾರವಿಲ್ಲದೆ ರಾಜರಾಗುವುದು ನಮಗೆ ಏಕೆ ಬೇಕು ಎಂದನು. ಆಗ ಭೀಷ್ಮನು ಹೀಗೆಂದನು.